Hi, hello, welcome back to our YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಭಾರತದಲ್ಲಿ ಹರಿಯುವ ಕಣ್ಣೀರಿನ ನದಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಬ್ರಹ್ಮಪುತ್ರ ನದಿ ಇದು ಅಸ್ಸಾಂ ರಾಜ್ಯದ ಕಣ್ಣೀರಿನ ನದಿಯಾಗಿದೆ. ಇದು ಟಿಬೆಟ್, ಈಶಾನ್ಯ ಭಾರತ ಮತ್ತು ಬಾಂಗ್ಲಾದೇಶಗಳ ಮೂಲಕ ಹರಿದು ಹೋಗುತ್ತದೆ. ಇದನ್ನ ಆಸಾಮಿಯಲ್ಲಿ ಬ್ರಹ್ಮಪುತ್ರ ಎಂದು ಕರೆಯುತ್ತಾರೆ ಮತ್ತು ಅರುಣಾಚಲದಲ್ಲಿ ಸಿಯಾಂಗ್ ದಿಯಾಂಗ್ ಎಂದು ಕರೆಯುತ್ತಾರೆ ಮತ್ತು ಬಾಂಗ್ಲಾದೇಶದಲ್ಲಿ ಪದ್ಮ ನದಿ ಎಂದು ಕೂಡ ಕರೆಯುತ್ತಾರೆ. ಇದು ವಿಶ್ವದ 9ನೇ ಅತಿ ದೊಡ್ಡ ನದಿಯಾಗಿದೆ. ಈ ಬ್ರಹ್ಮಪುತ್ರ ನದಿಯ ಪ್ರವಾಹದಿಂದಾಗಿ ಈ ಅಸ್ಸಾಂ ರಾಜ್ಯದಲ್ಲಿ ಹಲವಾರು ಬಡ ಕುಟುಂಬಗಳು ಮತ್ತು ಕೃಷಿ ಭೂಮಿಗಳು ನಾಶ ಹೊಂದಿವೆ. ಹಾಗಾಗಿ ಈ ಒಂದು ಬ್ರಹ್ಮಪುತ್ರ ನದಿಯನ್ನ ಅಸ್ಸಾಂ ರಾಜ್ಯದ ಕಣ್ಣೀರಿನ ನದಿ ಎಂದು ಕರೆಯುತ್ತಾರೆ. ಮತ್ತು ಡೋನಿ ನದಿ ಇದು ಕರ್ನಾಟಕ ರಾಜ್ಯದ ಕಣ್ಣೀರಿನ ನದಿಯಾಗಿದೆ. ಇದು ಕರ್ನಾಟಕದಲ್ಲಿ ಬೆಳಗಾವಿ, ವಿಜಯಪುರ, ಕಲಬುರಗಿ ಜಿಲ್ಲೆಯಲ್ಲಿ ಹರಿಯುತ್ತದೆ. ಇದು ಮಳೆಗಾಲದಲ್ಲಿ ಕಟ್ನಳ್ಳಿ ಮತ್ತು ಬಸವನ ಬಾಗೇವಾಡಿ ಬಳಿ ಮಳೆಗಾಲದಲ್ಲಿ ದಿಢೀರ್ ಪ್ರವಾಹ ಉಂಟಾಗುತ್ತದೆ. ಇದರಿಂದಾಗಿ ಹಲವಾರು ಮನೆಗಳು ಮತ್ತು ಬೆಳೆಗಳು ಹಾನಿಯಾಗುತ್ತವೆ. ಹಾಗಾಗಿ ಇದನ್ನ ಕರ್ನಾಟಕದ ಕಣ್ಣೀರಿನ ನದಿ ಎಂದು ಕರೆಯುತ್ತಾರೆ. ಇದು ಕೊನೆಯದಾಗಿ ತಾಳಿಕೋಟೆ ಪಟ್ಟಣದಲ್ಲಿ ಕೃಷ್ಣಾ ನದಿಗೆ ಸೇರುತ್ತದೆ. ಮತ್ತು ಮಹಾನದಿ ಇದು ಒಡಿಶಾ ರಾಜ್ಯದ ಕಣ್ಣೀರಿನ ನದಿಯಾಗಿದೆ. ಈ ನದಿಯು ಛತ್ತೀಸ್ಗಢ ಮತ್ತು ಒಡಿಶಾ ರಾಜ್ಯಗಳ ಮೂಲಕ ಹರಿಯುತ್ತದೆ. ಇದು ಸುಮಾರು 9000 ಕಿಲೋಮೀಟರ್ ಉದ್ದವನ್ನು ಹೊಂದಿದೆ. ಇದು ಕೊನೆಯದಾಗಿ ಬಂಗಾಳ ಕೊಲ್ಲಿಯನ್ನ ಸೇರುತ್ತದೆ. ಈ ಒಂದು ಮಹಾನದಿಯು ಅತಿ ದೊಡ್ಡ ಪ್ರಮಾಣದ ಪ್ರವಾಹವನ್ನು ಉಂಟು ಮಾಡುವುದರಿಂದ ಇದು ಒಡಿಶಾ ರಾಜ್ಯದ ಕಣ್ಣೀರಿನ ನದಿಯಾಗಿದೆ. ಮತ್ತು ದಾಮೋದರ್ ನದಿ ಇದು ಪಶ್ಚಿಮ ಬಂಗಾಳ ರಾಜ್ಯದ ಕಣ್ಣೀರಿನ ನದಿಯಾಗಿದೆ. ಈ ನದಿಯು ಜಾರ್ಖಂಡ್ ಮತ್ತು ಪಶ್ಚಿಮ ಬಂಗಾಳದಲ್ಲಿ ಹರಿಯುತ್ತದೆ. ಇದು ಸುಮಾರು 592 ಕಿಲೋಮೀಟರ್ನಷ್ಟು ಉದ್ದವನ್ನು ಹೊಂದಿದೆ. ಇದು ಜಾರ್ಖಂಡ್ ಛೋಟಾ ನಾಗ್ಪುರ್ ಪ್ರಸ್ಥಭೂಮಿಯ ಕಮರ್ಪತ ಬೆಟ್ಟದಲ್ಲಿ ಹುಟ್ಟುತ್ತದೆ ಮತ್ತು ಕೊನೆಯದಾಗಿ ಇದು ಹೂಗ್ಲಿ ನದಿಯನ್ನ ಸೇರುತ್ತದೆ. ಈ ನದಿಯು ಬರ್ಧಮಾನ, ಹೂಗ್ಲಿ, ಹೌರಾ ಮತ್ತು ಮದಿನಿಪುರ ಜಿಲ್ಲೆಗಳನ್ನ ಅನೇಕ ಪ್ರದೇಶಗಳನ್ನ ಪ್ರವಾಹಕ್ಕೆ ಒಳಪಡಿಸುತ್ತದೆ. ಹಾಗಾಗಿ ಈ ದಾಮೋದರ್ ನದಿಯನ್ನ ಪಶ್ಚಿಮ ಬಂಗಾಳದ ಕಣ್ಣೀರಿನ ನದಿ ಎಂದು ಕರೆಯುತ್ತಾರೆ. ಮತ್ತು ಕೋಶಿ ನದಿ ಇದು ಬಿಹಾರ್ ರಾಜ್ಯದ ಕಣ್ಣೀರಿನ ನದಿಯಾಗಿದೆ. ಇದು ಚೀನಾ, ನೇಪಾಳ, ಭಾರತದಲ್ಲಿ ಹರಿಯುತ್ತದೆ. ಇದು ಸುಮಾರು 720 ಕಿಲೋಮೀಟರ್ ಉದ್ದವನ್ನು ಹೊಂದಿದೆ. ಈ ಒಂದು ಕೋಶಿ ನದಿಯ ಪ್ರವಾಹವು ಫಲವತ್ತಾದ ಕೃಷಿ ಭೂಮಿಯ ಮೇಲೆ ಪರಿಣಾಮ ಬೀರುವುದರಿಂದ ಇದನ್ನ ಬಿಹಾರದ ಕಣ್ಣೀರಿನ ನದಿ ಎಂದು ಕರೆಯುತ್ತಾರೆ. ಈ 5 ನದಿಗಳು ಭಾರತದಲ್ಲಿ ಹರಿಯುವ ಕಣ್ಣೀರಿನ ನದಿಗಳಾಗಿವೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.